ಪಿಡಿಒ ಹುದ್ದೆ ಹಗರಣ ಆಗಿದೆ ಅಂತ ವಿಡಿಯೋ ಮಾಡಾಕಿದ್ರೆ ತುಂಬಾ ಬೇಜಾನ್ ಕಮೆಂಟ್ಸ್ಗಳು ಬಂದ್ವು. ಅದಕ್ಕೆ ಸಾಕ್ಷಿ ದಾಖಲಾತಿಗಳಿಲ್ಲಿದೆ. ಮೀನಾಕ್ಷಿ ಅನ್ನೋದು ಅಪ್ಲಿಕೇಶನ್, ಅವ್ರದ್ದು ತಂಬ್ ಇಂಪ್ರೆಷನ್ ಇದೆ ನೋಡಿ ಅಣ್ಣ. ತಂಬ್ ಅವ್ರದೇ, ಮೀನಾಕ್ಷಿ ಅವ್ರದೇ ಅಪ್ಲಿಕೇಶನ್. ಹಾಲ್ ಟಿಕೆಟ್ ಸಿಕ್ಕಿದ್ರೆ ಸಾಕಣ, ಎಲ್ಲ ಡೀಟೇಲ್ಸ್ ಬರುತ್ತೆ. ಡೇಟು, ಟೈಮಿಂಗ್ಸ್ ಮೀನಾಕ್ಷಿ ಅವ್ರದ್ದು ಅಣ್ಣ. ಕ್ವಶನ್ ಪೇಪರ್, ಅವ್ರು ಬರ್ದಂತ ಕ್ವಶನ್ ಪೇಪರ್, ಮೀನಾಕ್ಷಿ ಅವ್ರು ಬರ್ದಂತ question paper, OMR sheet, secret OMR sheet. ಇದಕ್ಕಿಂತ ಬೇಕಣ್ಣ ಸಾಕ್ಷಿ ಅಣ್ಣ? ಕೆಇಎ ಎಕ್ಸಾಮ್ ಬರ್ದಿರೋದಕ್ಕೆ ಗೌರ್ಮೆಂಟ್ ಅವ್ರು ಕೊಟ್ಟಿರುವಂತ ಡಾಕ್ಯುಮೆಂಟ್ ಪ್ರೂಫ್. ಇದಕ್ಕಿಂತ ಇನ್ನೇನ್ ಬೇಕಣ್ಣ? ಅವ್ರ ಫೋಟೋ ನೋಡಿ, ಮೀನಾಕ್ಷಿ ಫುಲ್ ಡೀಟೇಲ್ಸ್ ಇದೆ. ಒರಿಜಿನಲ್ ಕರ್ನಾಟಕದವರೇ ಕೊಟ್ಟಿರೋದಂತಹ, ಸರ್ಕಾರದವರೇ ಕೊಟ್ಟಿರೋದಂತಹ ಒರಿಜಿನಲ್ ಡಾಕ್ಯುಮೆಂಟ್ ಗೌರ್ಮೆಂಟ್ ಕಡೆಯಿಂದ ಇಶ್ಯೂ ಆಗಿರೋದು. ಇದಕ್ಕಿಂತ ಇನ್ನೇನ್ ಬೇಕಣ್ಣ ದಾಖಲಾತಿಗಳು?
Application, hall ticket and document verification, OMR sheet ಸಮೇತ ತೋರಿಸಿದ್ದೀರಾ. ಆಮೇಲೆ ಇಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಕರೆದಿರೋದು ಬೋರ್ಡ್ ಕಡೆಯಿಂದ. ನನ್ನದು ಲಿಸ್ಟ್ ನೇಮ್ ಕೂಡ ಇಲ್ಲಿದೆ, ಮಾರ್ಕ್ ಮಾಡಿದ್ದೀನಿ ಮೀನಾಕ್ಷಿ ಅನ್ನೋದು. ಆಮೇಲೆ ಇಲ್ಲಿ ಸೆಲೆಕ್ಷನ್ ಲಿಸ್ಟ್ ಫಸ್ಟ್ ಲಿಸ್ಟ್ ಬಂದಿದೆ, ಬೋರ್ಡ್ ಕಡೆಯಿಂದ ಬಿಟ್ಟಿರೋದು. ಆಮೇಲೆ ನಂದು ಸೆಲೆಕ್ಷನ್ ಸೆಕೆಂಡ್ ಲಿಸ್ಟಲ್ಲಿ ಬಂತು. ಇಲ್ಲಿ ನನ್ನ ಹೆಸರಿದೆ ಮೀನಾಕ್ಷಿ, ನಂದು register number, date of birth plus score and selected category. So ಇಷ್ಟಿದೆ. ಇದಾದಮೇಲೆ ನೆಕ್ಸ್ಟ್ ಪ್ರಾಸೆಸ್ ಜಿಲ್ಲಾ ಪಂಚಾಯಿತಿಯ ಸಿಇಒ, ಪ್ರಾಧಿಕಾರ, ನೇಮಕಾತಿ ಪ್ರಾಧಿಕಾರ ಅವರು ಆರ್ಡರ್ ಕಾಪಿ ಇಶ್ಯೂ ಮಾಡಬೇಕಾಗಿತ್ತು, ಮಾಡಿಲ್ಲ. ವೇಟಿಂಗ್ ಲಿಸ್ಟ್ ಅಂತ ನನಗೆ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ, ವೇಟ್ ಮಾಡಿ ಅಂತ ಹೇಳಿದ್ದಾರೆ. ಅವಾಗಿಂದ ಅದೇ ಮಾಹಿತಿ ಇದುವರೆಗೂ ಕೊಟ್ಟಿದ್ದಾರೆ ನನಗೆ. ಇದ್ರ ಒಳಗಡೆ ಏನೇನು ಅಕ್ರಮಗಳು ನಡೆದಿದ್ದಾವೆ ಇವೆಲ್ಲಾನು ಬೇರೆ ವಿಡಿಯೋದಲ್ಲಿ ನಾನು ಹೇಳ್ತೀನಿ ನಿಮಗೆ.